ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ನಿಜವಾಗ್ಲೂ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲಿ ಕುಸುಮ ಮತ್ತು ಸುನಂದ ಸೇರ್ಕೊಂಡಿದ್ದೆ ನಿಜವಾಗ್ಲೂ ಕೂಡ ಭಾಗ್ಯಗೆ ನಿಜವಾಗ್ಲೂ ತೊಂದರೆ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಬಟ್ ಅವ್ರಿಗೆ ಅದು ಅರ್ಥ ಆಗ್ತಿಲ್ಲ. ಭಾಗ್ಯ ಮನಸ್ಥಿತಿ ಭಾಗ್ಯಗೆ ಮಾತ್ರ ಗೊತ್ತಿದೆ, ಅದನ್ನು ಬೇರೆಯವರು ಅರ್ಥ ಮಾಡಿಕೊಂಡ್ರು ಕೂಡ ಈ ಕಡೆ ಸುನಂದ ಮತ್ತು ಭಾಗ್ಯಗೆ ಮಕ್ಕಳ ಮಗನ ಜೊತೆ ಸಂಸಾರ ಮಾಡಬೇಕು ತಾಂಡವ್ ಜೊತೆ ಅನ್ನೋದನ್ನು ಬಿಟ್ಟು ಬೇರೆ ಏನೂ ಕೂಡ ತೋಚ್ತಾನೇ ಇಲ್ಲ. ಆ ಕಡೆ ತಾಂಡವಂತ ತುಂಬ ಚೆನ್ನಾಗಿ ಅದನ್ನು ಯೂಸ್ ಮಾಡ್ಕೋತಾ ಇದ್ರೆ ಈ ಕಡೆ ಭಾಗ್ಯ ನಿಜವಾಗ್ಲೂ ಕೂಡ ಎಲ್ಲವನ್ನ ಕಂಟ್ರೋ ಕಂಟ್ರೋಲ್ ಮಾಡ್ತಿದ್ದಾರೆ. ಇದೇ ರೀತಿ ಕಂಟ್ರೋಲ್ ಮಾಡಿದೆ ಒಮ್ಮೆ ತಿರುಗೇಳುವ ಸಾಧ್ಯತೆ ಖಂಡಿತ ಇದೆ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಅನ್ಕೊಂಡಾಗ ಆಗ್ತಿದೆಯಾ ಅಂತ ಅಂದ್ಕೊಂಡ್ರೆ ಇಲ್ಲಿ ಸುನಂದ ಮತ್ತು ಕುಸುಮ ಅನ್ಕೋತಿದ್ದಾರೆ ನಾವು ಅನ್ಕೊಂಡಾಗೆ ಆಗ್ತಿದೆ, ತಾಂಡವ್ ಮನೆಗೆ ಬಂದ ಅಂತ. ಬಟ್ ರಿಯಲಿ ತಾಂಡವ್ ಮನೆಗೆ ಬಂದಿದ್ದು ಯಾಕೆ? ಅಪ್ಪ ಅಮ್ಮನ ಜವಾಬ್ದಾರಿ ತಗೊಳ್ಳೋದಕ್ಕೆ, ಜೊತೆಗೆ ಮೂರನೇ ವ್ಯಕ್ತಿ ಭಾಗ್ಯ ತನ್ನ ಅಪ್ಪ ಅಮ್ಮನ ನೋಡ್ಕೋಬಾರ್ದು ಅಂತ, ಅದಕ್ಕೂ ಮುಖ್ಯವಾಗಿ ತನ್ನ ಒಂದಷ್ಟು ವಸ್ತುಗಳನ್ನ ತಗೋಬೇಕಿತ್ತು. ಅದರ ಜೊತೆಗೆ ಹೊಟ್ಟೆ ಹಸುವಾಗ್ಬಿಟ್ಟಿತ್ತು, ಮನೆ ಊಟ ನೆನ್ಸ್ಕೊಂಬಿಟ್ಟಿದ್ರು ತಾಂಡವ್ ಅಂತಾನೆ ಹೇಳ್ಬೋದು. ಈ ಕಡೆ ನಿಜವಾಗ್ಲೂ ಕೂಡ ಭಾಗ್ಯ ತುಂಬ ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. Because ಇಲ್ಲಿ ತಾಂಡವ್ನ ನಿಜವಾದ ಸ್ವರೂಪವನ್ನು ನೋಡಿದ ನಿಜವಾಗ್ಲೂ ಕೂಡ ಅವ್ರಿಗೆ ನಿಜವಾಗ್ಲೂ ನೋವಾಗ್ಬಿಡುತ್ತೆ. ಅದರ ನಡುವೆ ಸುನಂದವ್ರು ಕೂಡ ಬಂದಿದ್ದೆ ಭಾಗ್ಯ ಜೊತೆ. ನೋಡು ಭಾಗ್ಯ, ಏನು ಮಾಡ್ತಾ ನಿಂತಿದ್ಯಾ ನೀನು, ಹೋಗಿ ಅಡುಗೆಗೆ ಬ ಅಡುಗೆ ಮಾಡಿದೆ ಅಲ್ವಾ, ಊಟಕ್ಕೆಲ್ಲ ಕೂಡ ಅರೇಂಜ್ ಮಾಡ್ಕೊ ಅಂತ ಹೇಳ್ತಾರೆ. ಈಗ ತಾನೇ ಅತ್ತೆ ಮಾವಂಗೆ ಟ್ಯಾಬ್ಲೆಟ್ಸ್ ಕೊಟ್ಟಿದ್ದೀನಿ, ಒಂದು ಹತ್ತು ಹದಿನೈದು ನಿಮಿಷ ಆಗಲಿ, ಆಮೇಲೆ ಎಲ್ಲ ಕೂಡ ಒಟ್ಟಿಗೆ ಊಟ ಮಾಡಿದ್ರೆ ಆಯಿತು ಅಂದಾಗ, ನಾನು ಹೇಳ್ತಿರೋದು ನಿಮ್ಮ ಅತ್ತೆ ಮಾವನ ಬಗ್ಗೆ ಅಲ್ಲ, ಅವ್ರ ಟೈಮ್ಗೆ ಹೇಗೆ ಬರಬೇಕು ಅನ್ನೋದು ಅವ್ರಿಗೆ ಗೊತ್ತಿದೆ. ನಾನು ಹೇಳ್ತಿರೋದು ನಿನ್ನ ಗಂಡ ತಾಂಡವ್ ಪಾಪ ಹಸ್ಕೊಂಡು ಬಂದಿರ್ತಾನೆ, ಅವನು ಊಟ ಕೇಳೋಕೆ ಅವನಿಗೆ ಮುಜುಗರ ಆಗ್ತದೆ, ಅವನಿಗೆ ಹೋಗಿ ಬಡಿಸು ಅಂತ ಹೇಳ್ತಿರೋದು. ಹೋಗು, ನಾನು ಅಳಿಯಂದ್ರನ್ನ ಕರ್ಕೊಂಡು ಬರ್ತೀನಿ, ನೀನು ಊಟಕ್ಕೆ ಅರೇಂಜ್ ಮಾಡು ಅಂದಾಗ, ಏನಿಲ್ಲ, ಅವರೇನು ಈ ಮನೆಗೆ ಹೊಸಬ್ರಲ್ಲ ಅಲ್ವಾ, ಎಲ್ಲ ಕೂಡ ಅವ್ರಿಗೂ ಕೂಡ ಗೊತ್ತಿದೆ ಯಾವಾಗ ಊಟ ಮಾಡ್ತೀವಿ, ಎಲ್ಲ ಕೂಡ ಊಟ ಮಾಡ್ತೀವಿ ಅಂತ. ಅತ್ತೆ ಮಾವ ಕೂಡ ಬರಲಿ, ಜೊತೆಲಿ ಎಲ್ಲರೂ ಕೂಡ ಊಟ ಮಾಡಿದ್ರೆ ಆಯಿತು ಅಂತಾನೆ ಭಾಗ್ಯ ಹೇಳ್ತಾರೆ. ಇಲ್ಲಿ ನಿಮ್ಮ ಅಮ್ಮ ಹೇಳ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ ಸುನಂದವರು. ಏನಮ್ಮ ಮಾತಾಡ್ತಿದ್ಯಾ ನೀನು, ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡ ಅಂತಾನೆ ಭಾಗ್ಯ ಹೇಳ್ತಾರೆ. ಅಷ್ಟರಲ್ಲಿ ಸುನಂದವ್ರು ಕೂಡ ಬರ್ತಾರೆ. ಏನು ಮಾತಾಡ್ತಿದ್ರ ಅಂದಾಗ, ತಾಂಡವ್ ಬಂದಿದ್ದಾನೆ, ನೀನು ಊಟಕ್ಕೆ ಅರೇಂಜ್ ಮಾಡ್ಕೊ ಅಂತ ಹೇಳ್ತಿದ್ರೆ, ಅತ್ತೆ ಮಾವ ಟ್ಯಾಬ್ಲೆಟ್ಸ್ ತೊಗೋಬೇಕು ಹಾಗೆ ಹೀಗೆ ಅಂತ ಹೇಳ್ತಿದ್ದಾಳೆ ಅಂದಾಗ, ಹೌದು ಭಾಗ್ಯ, ನನ್ನ ಮಗ ಬಂದಿದ್ದಾನೆ, ಖಂಡಿತವಾಗ್ಲೂ ನೀನು ಅವನ್ನ ಓಲೈಸ್ಕೋಬೇಕು, ನಿನ್ನ ಕಡೆ ಇರುವ ಹಾಗೆ ಮಾಡಬೇಕು, ಅವನನ್ನು ಈ ಮನೇಲಿ ಇರಿಸ್ಕೊಳ್ಳೋದು ನನ್ನ ಜವಾಬ್ದಾರಿ, ಆಮೇಲೆ ನೀನು ಅವನು ನಿನ್ನ ಪರವಾಗಿ ಬರಬೇಕು, ಆ ರೀತಿ ನೀನು ನೋಡ್ಕೋಬೇಕಾಗತ್ತಾ. ನೋಡು, ನಾನು ಹೇಳಲಿಲ್ವ ತಾಂಡವ್ ಬಂದೇ ಬರ್ತಾನೆ ಅಂತ, ಸುನಂದ್ ಅವರೇ ನಾನು ಹೇಳಲಿಲ್ವ ನಮ್ಮ ಮಗ ಬಂದೇ ಬರ್ತಾನೆ, ಖಂಡಿತ ಅವನಿಗೆ ನಮ್ಮನ್ನು ಬಿಟ್ಟು ಇರೋಕ್ಕಾಗೋದಿಲ್ಲ ಅಂತ ಅಂತ ಹೇಳ್ತಿದ್ರೆ, ಹೌದ್ರಿ ನೀವು ಹೇಳೋದು ನಿಜ ಅಂತ ಹೇಳ್ತಿದ್ದಾರೆ, ತುಂಬ ಚೆನ್ನಾಗಿ ಒಳ್ಳೆ ಸಂಸ್ಕಾರ ಕೊಟ್ಟು ಬೆಳೆಸಿದ್ರೆ ಅಂದಾಗ, ಯಾರು ಬೆಳೆಸಿರೋದು ನಾನಲ್ವಾ ಕುಸುಮ ಅಂತ ಹೇಳಿ ಅಲ್ಲೂ ಕೂಡ ತಮ್ಮ ಬಗ್ಗೆ ತಾವೇ ಪ್ರೈಸ್ ಮಾಡ್ಕೋತಿದ್ದಾರೆ. ಜೊತೆಗೆ ನಾನು ಹೋಗಿ ತಾಂಡವನ ಕರ್ಕೊಂಡು ಬರ್ತೀನಿ ಅಂದಾಗ, ಅತ್ತೆ ಮಾವ ನೀವಿನ್ನೂ ಹದಿನೈದು ನಿಮಿಷ ಆಗಬೇಕಲ್ವಾ ಅಂದಾಗ, ಅಯ್ಯೋ ಮಗನಿಗೋಸ್ಕರ ಒಂದು ಗಳಿಗೆ ಹೆಚ್ಚು ಕಡಿಮೆ ಆದರೆ ಏನಿಲ್ಲ, ಹೋಗಿ ತಾಂಡವನ ಕರ್ಕೊಂಡು ಬರ್ತೀನಿ, ನೀನು ಚೆನ್ನಾಗಿ ಹೊಟ್ಟೆ ತುಂಬ ಊಟಕ್ಕೆ ಬಡಿಸು, ಅವನು ಊಟ ಮಾಡ್ತಿದ್ದಾಗೆ ಊಟಕ್ಕೆ ಬಿದ್ದೋಗ್ಬಿಡ್ಬೇಕು, ಆ ಶ್ರೇಷ್ಠ ಖಂಡಿತ ಊಟ ಹಾಕಿರೋದಿಲ್ಲ, ಹಾಗಾಗಿ ಅವನು ನಿಜವಾಗ್ಲೂ ಹಸ್ಕೊಂಡಿರ್ತಾನೆ, ಈ ಸಮಯವನ್ನು ನಾನು ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು, ಅವನು ಈ ಮನೆಯಿಂದ ಈ ಮನೆ ಬಿಟ್ಟು ಹೋಗದೇ ಇರೋ ಹಾಗೆ ಮಾಡೋದು ನನ್ನ ಕರ್ತವ್ಯ. ಖಂಡಿತ ಅಮ್ಮ ಅಪ್ಪನಿಗೋಸ್ಕರ ಬಂದಿರೋ ಮಗ ಖಂಡಿತ ಇಲ್ಲಿದ್ದೇ ಇರ್ತಾನೆ, ಅವನನ್ನು ನಾವು ಇಲ್ಲಿರೋ ಹಾಗೆ ಮಾಡ್ತೀವಿ. ಆದರೆ ನೀನು ಬದಲಾಗಿ ಅವನಿಗೆ ಹೇಗಿರಬೇಕು ಹಾಗಿದ್ದು ಅವ್ನು ನಿನ್ನ ಕಡೆ ಬರೋ ಹಾಗೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಇದು ನಿಜವಾಗ್ಲೂ ಭಾಗ್ಯಗೆ ತುಂಬ ಕಸಬಿಸಿ ಆಗ್ತದೆ. ನಂತರ ಊಟಕ್ಕೆ ಅರೇಂಜ್ ಮಾಡ್ಕೊ ಅಂತ ಹೇಳಿ ಅವರಿಬ್ಬರು ಕೂಡ ಬರ್ತಾರೆ. ಬರ್ತಿದ್ದಾಗ ಈ ಕಡೆ ನಿಜವಾಗ್ಲೂ ಅವ್ರ ಕಣ್ಗಳಲ್ಲಿ ನೀರು ತುಂಬಿಕೊಂಡಿದೆ ಭಾಗ್ಯಗೆ. Because ನಾನು ಬೇಡ ಅಂತ ಹೇಳಿದ್ದಾರೆ, ಇವರೆಲ್ಲ ಫೋರ್ಸ್ಫುಲಿ ಎಷ್ಟು ಫೋರ್ಸ್ ಮಾಡ್ತಿದ್ದಾರೆ, ಅವ್ರಿಗೋಸ್ಕರ ನಾನು ಎಷ್ಟೆಲ್ಲ ಬದಲಾಗಿದ್ದೇನೆ, ಬಟ್ ಮತ್ತೂ ಕೂಡ ನನ್ನೇ ಬದಲಾಗುವ ಅಂತಿದಾರಲ್ಲ ಅಂತ. ಅಷ್ಟರಲ್ಲಿ ಈ ಕಡೆ ಸುಂದ್ರಿ ಬಂದಿದೆ, ಯಾಕೆ ಭಾಗ್ಯ ಕಣ್ಣೀರು ಹಾಕ್ತಿದ್ಯಾ, ನಂಗೆ ಅರ್ಥ ಆಗುತ್ತೆ ನಿನ್ನ ಮನಸ್ಥಿತಿ ಏನು ಅಂತ, ಅಳಬೇಡ ಭಾಗ್ಯ, ನಿಜವಾಗ್ಲೂ ಕೂಡ ನಿನ್ನಂಥ ಹೆಂಡತಿ ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು, ಆದರೆ ಅವ್ನು ಯೋಗ್ಯನಲ್ಲ ಅಂತ ಹೇಳ್ತಾರೆ. ಈ ಕಡೆ ಏನು ಸುಂದರಕ ಇದು, ಅವ್ರಿಗೋಸ್ಕರ ಎಷ್ಟೆಲ್ಲ ಬದಲಾದೆ, ನಿಜವಾಗ್ಲೂ ನಾನು ನನ್ನ ಕನಸುಗಳೆಲ್ಲ ತ್ಯಾಗ ಮಾಡಿದೆ, ಇವತ್ತು ನಾನು ಎಲ್ಲವನ್ನ ಕೂಡ ತ್ಯಾಗ ಮಾಡಿ ಇದ್ದೀನಿ ಅಂದರೆ ಅದು ಅವ್ರಿಗೋಸ್ಕರ ತಾನೆ. ಅವ್ರಿಗೋಸ್ಕರ ನನ್ನನ್ನು ಫ್ಯಾಷನ್ ಮಾಡಿಸಿದ್ರು, ಜೊತೆಗೆ ಡ್ಯಾನ್ಸ್ ಕಲಿಸಿದ್ರು, ಡ್ರೈವಿಂಗ್ ಕಲಿಸಿದ್ರು, ಇಂಗ್ಲೀಷ್ ಕಲಿಸಿದ್ರು, ಎಲ್ಲನೂ ಕೂಡ ಎಷ್ಟು ಮಟ್ಟಿಗೆ ಬದಲಾಯಿಸಿದ್ರು. ಆದರೂ ಕೂಡ ಅವರೇನು ನನ್ನನ್ನು ಬೇಕು ಅಂತ ಹೇಳಿದ್ರೆ ಈಗಲೂ ಕೂಡ ನಾನು ಬೇಡ ಅಂತಾನೆ ಅಲ್ವಾ ಇರೋದು. ಇಷ್ಟೆಲ್ಲ ಆದಮೇಲೂ ಕೂಡ ನನ್ನನ್ನೇ ಬದಲಾಗು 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 ಅಂದರೆ ಏನು ಬದಲಾಗಲಿ? ನಿಜ ಹೇಳಬೇಕು ಅಂದರೆ ಅವರು ಕೂಡ ಬದಲಾಗಬೇಕಲ್ವ, ಪದೇ ಪದೇ ನನ್ನೇ ಬದಲಾಗು ಅಂದರೆ ಅಂತ ಹೇಳಿ ಇಲ್ಲಿ ಭಾಗ್ಯ ಹೇಳ್ತಿದ್ದಾಗ ಈ ಕಡೆ ಸುಂದರಿ ಅವ್ರು ಕೂಡ ಸಮಾಧಾನ ಮಾಡ್ಕೋ ಭಾಗ್ಯ ಅಂತಾನೆ ಹೇಳ್ತಿರ್ತಾರೆ. Because ಅವ್ರಿಗೂ ಕೂಡ ಇಷ್ಟ ಆಗ್ತಿಲ್ಲ ಸುನಂದ ಮತ್ತು ಕುಸುಮ ಮಾಡ್ತಿರೋದು. ನಂತರ ಆ ಕಡೆ ತಾಂಡವ ಇನ್ನೇನೋ ಹೋಗಬೇಕು, ಅಷ್ಟರಲ್ಲಿ ಈ ಕಡೆ ಶ್ರೇಷ್ಠ ಅಂತೂ ಕಾಲ್ ಮಾಡ್ತಿದ್ದಾಳೆ ಮಾಡ್ತಿದ್ದಾಳೆ ತಾಂಡವ್ ಕಾಲ್ ರಿಸೀವ್ ಮಾಡ್ತಿಲ್ಲ. ಏನಪ್ಪ ಇದು, ತಾಂಡವ್ ಕಾಲ್ ರಿಸೀವ್ ಮಾಡ್ತಿಲ್ಲ, ಇವನು ಬೇರೆ ಬೆಳಿಗ್ಗೆ ತುಂಬ ಕೋಪ ಮಾಡ್ಕೊಂಡ, ಈಗ ಎಲ್ಲಿರ್ಬೋದು, ಇನ್ನೂ ಕೂಡ ಮೀಟಿಂಗ್ ಮುಗ್ದಿಲ್ವಾ, ನಾನು ಬೇರೆ ಎಲ್ಲ ರೀತಿ ರೆಡಿ ಮಾಡ್ಕೊಂಡು ಕಾಯ್ತಿದ್ದೇನೆ ಅಂದ್ಕೊಂಡೆ ಮಧು ಅನ್ನೋರಿಗೆ ಕಾಲ್ ಮಾಡ್ತಾರೆ. ಇನ್ನು ಇನ್ನೂ ಕೂಡ ಆಫೀಸ್ ಮುಗ್ದಿಲ್ವಾ, ಪ್ರಾಬ್ಲಮ್ ಸಾರ್ಟ್ ಔಟ್ ಆಯಿತಾ ಅಂತ ಹೇಳಿ ತಾಂಡವ್ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ಈ ಕಡೆ ತಾಂಡವ್ ಸರ್ ಆಲ್ರೆಡಿ ಹೊರಟ್ರಲ್ಲ, ಏನಾದರೂ ಪ್ರಾಬ್ಲಮ್ ಇದೆಯಾ ಅಂದಾಗ ಹಾಗೇನಿಲ್ಲ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಇದೇನು ಆಲ್ರೆಡಿ ಹೊರಟಿದ್ದಾನೆ, ಹಾಗಿದ್ರೆ ಇನ್ನೂ ಕೂಡ ಬಂದಿಲ್ಲ ಅಂದರೆ ಮನೇಲಿ ಒಬ್ಳು ಹೆಂಡತಿ ಕಾಯ್ತಿರ್ತಾಳೆ, ಹೇಳಬೇಕು ಕಾಲ್ ಮಾಡಿ ಲೇಟ್ ಆಗ್ಬೋದು ಅಂತ ಹೇಳಬೇಕಲ್ವಾ, ಹಾಗಿದ್ರೆ ಇವನೇನಾದರೂ ಮನೆಗೆ ವಾಪಸ್ ಹೋಗ್ಬಿಟ್ನಾ ಅಂತ ಹೇಳಿ ಶ್ರೇಷ್ಠ ತಲೆಯಲ್ಲಿ ಖಂಡಿತ ಬರುತ್ತೆ. ತದನಂತರ ಆ ಕಡೆ ಕುಸುಮ ಮತ್ತು ಸುನಂದ ಬಂದಿರೋದನ್ನು ಇಲ್ಲಿ ತಾಂಡವ್ ತುಂಬ ಚೆನ್ನಾಗಿ ಒಂದೇ ಕಣ್ಣಲ್ಲಿ ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡ್ತಿದ್ದಾಗೆ ಫೋನ್ ಓಪನ್ ಮಾಡ್ತಾರೆ, ಶ್ರೇಷ್ಠ ಕಾಲ್ ಬಂದಿರುತ್ತೆ. ಈ ಶ್ರೇಷ್ಠ ಏನು ಇಪ್ಪತ್ನಾಲ್ಕು ಗಂಟೆ ಕಾಲ್ ಮಾಡ್ತಿರ್ತಾಳೆ, ಇವಳು ಮಾಡ್ತಿರೋದು ನೋಡಿದ್ರೆ ಇಪ್ಪತ್ನಾಲ್ಕು ಗಂಟೆ ನಾನು ಇವಳ ಜೊತೆನೇ ಇರಬೇಕು ಅನ್ನೋ ರೀತಿ ರಿಯಾಕ್ಟ್ ಮಾಡ್ತಾಳಲ್ಲ, ಏನು ಹೇಳಬೇಕು ನನ್ನ ಕರ್ಮಕ್ಕೆ, ಇವಳು ಹಣೆ ಬರೋಕ್ಕಷ್ಟು, ಇವಳಿಂದ ನನ್ನ ಹಣೆ ಬರೋಕ್ಕಷ್ಟು ಅಂತ ಹೇಳಿ ಅನ್ಕೋತಿದ್ದಾಗೆ ಕುಸುಮ ಮತ್ತು ಪು ಸುನಂದ ಇಬ್ಬರು ಕೂಡ ಅನ್ಕೋತಿದ್ದಾರೆ, ಏನ್ರಿ ನಾವು ಅನ್ಕೊಂಡಾಗೆ ಆಗ್ತಿದೆ, ಶ್ರೇಷ್ಠ ಕಾಲ್ ಬಂದರೆ ಸಾಕಲ್ಲಪ್ಪ ಅಂತ ಹೇಳ್ತಿದ್ದೆ, ಆದರೆ ಇವಾಗ ಶ್ರೇಷ್ಠ ಕಾಲ್ ಯಾಕೆ ಬಂತು ಅಂತ ಹೇಳಿ ಬೈತಿದ್ದಾನೆ. ಇದೇ ಸಂದರ್ಭನ ಯೂಸ್ ಮಾಡ್ಕೋಬೇಕು ನಾವು, ಸರಿಯಾಗಿ ಇಲ್ಲಿ ಮಗನ ಲಾಕ್ ಮಾಡ್ಕೋಬೇಕು ಅಂತ ಇಬ್ಬರು ಕೂಡ ಅಂದ್ಕೊಂಡಿದ್ದೆ. ಇಲ್ಲಿ ತಾಂಡವ್ ಹತ್ರ ಬರ್ತಾನೆ. ತಾಂಡವ್ ಊಟ ಮಾಡಪ್ಪ ಬಾರಪ್ಪ ಅಂತ ಹೇಳ್ತಿದ್ರೆ, ಇಲ್ಲ ನಾನು ಮನೆಗೆ ಹೊರಡ್ತಿದ್ದೀನಿ, ನಾನು ಇಲ್ಲಿಗೆ ಬಂದಿದ್ದ ಕೆಲಸ ಮುಗೀತು, ನಾನು ಇಲ್ಲಿಗೆ ಬಂದಿದ್ದು ನನ್ನ ಅಪ್ಪ ಅಮ್ಮನ ನೋಡ್ಕೋಬೇಕು ಅಂತ ಆ ವಿಷಯ ಹೇಳಿ ಮುಗಿಸಿದ್ದಾಯ್ತಲ್ಲ, ನಾನು ಯಾಕೆ ಇಲ್ಲಿರಲಿ, ನಾನು ಹೋಗ್ತೀನಿ ಅಂತ ಹೇಳ್ತಿದ್ದಾರೆ. ಏನಪ್ಪ ಮಾತಾಡ್ತಿದ್ಯಾ, ಅಪ್ಪ ಅಮ್ಮಂಗೆ ದುಡ್ಡು ಕೊಡಬೇಕು ಅಂತ ಎಲ್ಲ ಇಷ್ಟೆಲ್ಲ ಕಾಳಜಿ ಮಾಡಿ ಬಂದಿರೋ ನೀನು, ಇಲ್ಲೇ ಇದ್ಬಿಡು ಕಂದ ಅಂತ ಹೇಳಿದಾಗ, ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಇಲ್ಲಿರೋಕ್ಕೆ ಸಾಧ್ಯ ಇಲ್ಲ, ನಾನು ಇಲ್ಲಿರಬೇಕು ಅಂದರೆ ಒಂದು ನಾನಿರಬೇಕು, ಒಂದು ಭಾಗ್ಯ ಇರಬೇಕು, ಭಾಗ್ಯ ಇರೋ ಜಾಗದಲ್ಲಿ ನಾನು ಯಾಕಿಲ್ಲಿ, ಖಂಡಿತ ನಾನು ಹೋಗ್ತೀನಿ ಅಂದಾಗ ಸರಿ ಆಯಿತು ಮಗನೇ, ಊಟನಾದರೂ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ. ಈ ಕಡೆ ಸುನಂದ್ ಅವ್ರಿಗೆ ಇದೇನಪ್ಪ ಕುಸುಮ ಅವರು ಊಟ ಮಾಡ್ಕೊಂಡು ಹೋಗು ಅಂದ್ಬಿಟ್ರಲ್ಲ ಅಂತ, ಈ ಕಡೆ ಕುಸುಮರು ಅಲ್ಲಿ ಲಾಕ್ ಮಾಡೋಣ ಅಂತ. ಫೈನಲಿ ಇಲ್ಲಿ ಕುಸುಮರು ತಾಂಡವ್ನ ಕರ್ಕೊಂಡು ಸುನಂದ್ ಅವರು ಬರ್ತಾರೆ. ಅಲ್ಲಿ ಸುನಂದ ಇದು ಭಾಗ್ಯ ಮತ್ತು ಸುಂದ್ರಿ ಮಾತಾಡ್ತಿರ್ತಾರೆ, ಏನಿದು ಊಟಕ್ಕೆ ಅರೇಂಜ್ ಮಾಡಿ ಅಂದರೆ ಏನು ಮಾತಾಡ್ತಿದ್ರ, ಬಂದು ಭಾಗ್ಯ ಊಟಕ್ಕೆ ಅರೇಂಜ್ ಮಾಡು ಅಂತ ಹೇಳ್ತಾರೆ ಸುನಂದ ಮತ್ತು ಕುಸುಮರು. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಕುತ್ಕೋತಾರೆ, ಎಲ್ರಿಗೂ ಕೂಡ ಊಟ ಬಡಿಸಿದ್ದಾರೆ. ಮಕ್ಕಳಂತೂ ಇದೇ ರೀತಿ ಎಷ್ಟು ದಿನ ಆಗಿತ್ತು ಊಟ ಮಾಡಿ, ಎಷ್ಟು ಚಂದ ಇರುತ್ತಲ್ವ, ಅಪ್ಪ ಕೂಡ ಸ್ವಲ್ಪ ಚೇಂಜ್ ಆದರೆ ಎಲ್ಲ ಎಷ್ಟು ಚೆನ್ನಾಗಿರತ್ತೆ, ಇದೇ ರೀತಿ ಇದ್ದರೆ ನಮ್ಗೆ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಅಂತ ಇಬ್ಬರು ಮಕ್ಕಳು ಕೂಡ ಮಾತಾಡ್ಕೋತಾರೆ. ಈ ಕಡೆ ತಾಂಡವ್ಗೆ ಚಪಾತಿ ಪಲ್ಯ ಹಾಕ್ತಿದ್ದಾಗೆ ನಿಜವಾಗ್ಲೂ ಎಷ್ಟು ದಿನ ಊಟ ಆಗಿತ್ತು ಅನ್ನೋ ರೀತಿ ಬಡಬಡ ಅಂತ ಕಬಳಿಸ್ತಿದ್ದಾರೆ. ಇದನ್ನು ನೋಡಿದ್ದೆ ಧರ್ಮ ಅಂಕಲ್ ಅಂತೂ ಪೂಜಾ ಜೊತೆ ಈ ಇದು ತುಂಬ ವರ್ಷಗಳಿಂದ ಊಟ ಹಸ್ಕೊಂಡಿರ್ತಾರಲ್ವ, ಅವ್ರು ಹೇಗೆ ಮಾಡ್ತಾರೆ ಗೊತ್ತಾ, ಇವನು ನೋಡಿದ್ರೆ ಗೊತ್ತಾಗ್ತದೆ ಅಂತ ಹೇಳ್ತಿದ್ದಾರೆ, ನಗ್ತಿದ್ದಾರೆ. ಏನ್ರಿ ಮಗ ಊಟ ಮಾಡ್ತಿದ್ದಾನೆ, ಅವ್ನು ಏನೇ ಮಾಡಿದ್ರು ನಮ್ಮ ಮಗ ಸುಮ್ಮನಿರಿ ಅಂತ ಕುಸುಮರು ಸುಮ್ಮನಿರಿಸ್ತಾರೆ. ಈ ಕಡೆ ತಾಂಡವಂತೂ ಸೂಪರು ಸೂಪರು ಅಡುಗೆ ಅಂತೂ ಸೂಪರ್ ಆಗಿದೆ ಭಾಗ್ಯ, ತುಂಬ ಚೆನ್ನಾಗಿ ಮಾಡ್ತೀವಿ ಅಡುಗೆನ ಅಂತ ಹೇಳಿ ಇನ್ನೊಂದಷ್ಟು ಚಪಾತಿ ಪಲ್ಯ, ಮಗದೊಂದಷ್ಟು ಅನ್ನ ಸಾಂಬಾರು ಎಲ್ಲವನ್ನ ಕೂಡ ತುಂಬ ಚೆನ್ನಾಗಿ ಜಮಾಯಿಸ್ಬಿಟ್ಟು ಜಲಾಯಿಸ್ಬಿಡ್ತಾರೆ ಊಟನ. ತದನಂತರ ಎಲ್ಲ ಆಗ್ತದಾಗ ಆಲ್ರೆಡಿ ಲಗೇಜ್ ಇಟ್ಕೊಂಡು ಹೊರಡೋಕೆ ರೆಡಿ ಆಗಿಬಿಟ್ಟಿದ್ದಾರೆ. ಎಲ್ಲಿ ಹೋಗ್ತಿದ್ಯಾ ಮಗನೇ, ದಯವಿಟ್ಟು ಬೇಡ ಅಂದಾಗ, ದಯವಿಟ್ಟು ಬೇಡ ಅಮ್ಮ, ನಾನು ತಡಿಬೇಡ, ನಾನು ಇಲ್ಲಿಗೆ ಬಂದಿದ್ದು ನನ್ನ ಅಪ್ಪ ಅಮ್ಮನ ನೋಡ್ಕೋಬೇಕಾಗಿರೋದು ನನ್ನ ಕರ್ತವ್ಯ, ನಾನೇ ಎಲ್ಲನೂ ಕೂಡ ಮಾಡಬೇಕು ಅಂತ. ನೋಡು ಇಲ್ಲಿ ಭಾಗ್ಯ ಬಿಟ್ಟು ಎಲ್ಲರೂ ಕೂಡ ಕೇಳಿಸ್ಕೊಳ್ಳಿ, ನಿಮ್ಮ ಕಷ್ಟಕ್ಕೆ ನಾನಿದ್ದೀನಿ, ನಿಮ್ಗೆ ಏನೇ ಸಹಾಯ ಬೇಕು ಅಂದರೂ ನನಗೆ ಹೇಳಿ, ನಾನು ನಿಮಗೆ ಮುಂದೆ ಬಂದು ಸಹಾಯ ಮಾಡ್ತೀನಿ, ಯಾವತ್ತೂ ಈ ಮಗ ಇದ್ದಾನೆ ಅನ್ನೋದನ್ನು ಮರಿಬೇಡಿ ಅಂತ ಹೇಳಿ ಹೋಗೇ ಬಿಡ್ತಾರೆ. ಈ ಕಡೆ ಸುನಂದ ಹಾಗೆ ಕುಸುಮ ಅವರಂತೂ ಇಲ್ಲಿ ಭಾಗ್ಯ ಬದಲಾಗಬೇಕು, ನನ್ನ ಮಗ ವಾಪಸ್ ಬಂದೇ ಬರ್ತಾನೆ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವ್ನು ಬರ್ತಿದ್ದಾಗೆ ನೀನು ಯಾವುದೇ ಕಾರಣಕ್ಕೂ ಬೇರೆ ರೀತಿ ಇರಬಾರ್ದು, ಹೇಗಿದೆಯೋ ಹಾಗೆ ಇರಬೇಕು, ಬದಲಾಗಿ ಅವನು ನಿನ್ನ ಕಡೆ ಹೋಲೈಸುವ ಹಾಗೆ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಹೇಳ್ತಿದ್ರ ನೀವು ಅಂತ ಭಾಗ್ಯ ಪ್ರಶ್ನೆ ಮಾಡಿದ್ರು. ಅವರಿಬ್ಬರ ಒಂದು ನಿರ್ಧಾರ ಕುಸುಮ ಮತ್ತು ಸುನಂದ್ ಅವರು ಅದೇ ಆಗಿದೆ. ಇಲ್ಲಿ ಪೂಜಾ ಕೂಡ ಎಷ್ಟು ಅಂತ ಅಕ್ಕ ಬದಲಾಗಬೇಕು, ಅವರು ಕೂಡ ಬದಲಾಗಬಹುದಲ್ವ ಅಂತಾಗ ಅವ್ನು ಬದಲಾಗಲ್ಲ ಅಂತ ಗೊತ್ತಿದೆ ಅಲ್ವಾ, ಅವ್ನು ಬದಲಾಗಲ್ಲ ಅಂದಮೇಲೆ ಸುಮ್ಮನೆ ಇರೋಕ್ಕಾಗತ್ತಾ? ಅವನು ಭಾಗ್ಯ ಬೇಕೋ ಬೇಡವೋ, ಸಂಸಾರ ಬೇಕೋ ಇದೆಯೋ ಗೊತ್ತಿಲ್ಲ, ಆದರೆ ನನ್ನ ಮಗಳಂತೂ ಗಂಡನ ಜೊತೆ ಸಂಸಾರ ಮಾಡಬೇಕು ಅಂತ ಸುನಂದ ಹೇಳ್ತಾರೆ. ಈ ಕಡೆ ತಾಂಡವ್ ಹೊರಗಡೆ ಬರ್ತಿದ್ದಾಗೆ ವಾ ಸೂಪರ್, ಏನು ಅಮ್ಮ ಆಲ್ರೆಡಿ ನನ್ನ ಹಳ್ಳಕ್ಕೆ ಕೆಡಿಸ್ಕೊಂಡ ಆಯಿತು, ಇನ್ನು ಅಮ್ಮ ಹಳ್ಳಕ್ಕೆ ಬಿದ್ದಾಯಿತು, ಇನ್ನೇನೇ ಇದ್ರೂ ಉಳ್ದವ್ರ ಕತೆ, ಅವರೇನು ಅಷ್ಟೊಂದು ರಿಸ್ಕ್ ಇಲ್ಲ ಬಿಡಿ. ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಭಾಗ್ಯನ ಮನೇಲಿರ್ಸೋದಕ್ಕೆ ಬಿಡುವುದಿಲ್ಲ, ಮನೆಯಿಂದ ಭಾಗ್ಯನ ಹೊರಗಡೆ ದಬ್ಬೆ ದಬ್ತೀನಿ ಅಂತ ಹೇಳಿ ತಾಂಡವ್ ಫುಲ್ ದಿಲ್ಖುಷ್ ಆಗಿದ್ದಾರೆ. ಹಾಗಾದರೆ ಭಾಗ್ಯ ಎಷ್ಟು ದಿನ ಅಂತ ಕುಸುಮ ಹೊಸ ಸುನಂದ ಮಾತನ್ನು ಸಹಿಸ್ಕೋತಾರೆ? ಖಂಡಿತ ಅವರು ಸಿಡಿದೇಳುವುದಂತೂ ಗ್ಯಾರಂಟಿ ತಾಂಡವ್ ವಿಷಯವಾಗಿ. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ.